ಅಲಹಾಬಾದ್ ಹೈಕೋರ್ಟ್ ಅಲ್ಲಿ ಇಂದಿರಾ ಗಾಂಧಿ ಅವರ ಮೇಲೆ ತೀರ್ಮಾನ ಬಂದಾಗ ನಲ್ಲಿ ಕೆಲವು ತಪ್ಪು ದಾರಿಗಳು ಏನು, ಚುನಾವಣೆಯಲ್ಲಿ ಅವ್ರ ಮೇಲೆ ಆಪಾದನೆ ಇತ್ತು ಏನು ಅಂತ ಅಂದ್ರೆ, ಅವರ ಪ್ರೈವೇಟ್ ಸೆಕ್ರೆಟರಿ ಯಾರಿದ್ರು ಯಶ್ಪಾಲ್ ಕಪೂರ್ ಅವರು ಸರ್ಕಾರಿ ನೌಕರರಾಗಿದ್ರು, ಅವ್ರು ಇಂದಿರಾ ಗಾಂಧಿ ಪ್ರ- ಪ- ಪರ ಪ್ರಚಾರ ಮಾಡಿದ್ರು ಅಂತ. ಇನ್ನೊಂದು ಪೊಲೀಸ್ ರೋಸ್ಟ್ರಮ್ಗೆ ಸ್ಟೇ ಸ್ಟೇಜ್ ಮಾಡುವಾಗ ಅದಕ್ಕೆ ಸ ಹಣ ಸರಿ ಜ- ದುಂದು ವೆಚ್ಚ ಮಾಡಿದ್ದಾರೆ ಅಂತ ಈ ಎರಡೇ ಆಪಾದನೆ. ಅದನ್ನ ಪಾಲ್ಕಿವಾಲಾ ಅವರು ಸುಪ್ರೀಂ ಕೋರ್ಟ್ ಅಲ್ಲಿ ಆರ್ಗ್ಯೂ ಮಾಡುವಾಗ ಕೃಷ್ಣಯ್ಯರ್ ಬೆಂಚ್ ಮುಂದೆ ಇದು ಯಾರೋ ಟ್ರಾಫಿಕ್ ಪೊಲೀಸ್ ಅವರು ಟ್ರಾಫಿಕ್ ರೂಲ್ ವೈಲೇಷನ್ ಮಾಡಿದಕ್ಕೆ ಚಲಾನ್ ಕೊಟ್ಟಿರೋ ರೀತಿ ಇದೆ ಈ ಕೇಸು ಅಂತ ಹೇಳಿ ಅಲಹಾಬಾದ್ ಹೈಕೋರ್ಟ್ ಅವರೇ ಅವರು ಇಪ್ಪತ್ತು ದಿವಸ ಟೈಮ್ ಕೊಡ್ತಾರೆ ಇಂದಿರಾ ಗಾಂಧಿ ಅವರಿಗೆ ಸುಪ್ರೀಂ ಕೋರ್ಟ್ ಹೋಗ್ ಹೋಗ್- ಹೋಗ್ಲಿಕ್ಕೆ ಆ ಒಂದು ಆ ಒಂದು ತೀರ್ಮಾನದ ವಿರುದ್ಧ. ಇಂದಿರಾ ಗಾಂಧಿ ಅವರು ಸುಪ್ರೀಂ ಕೋರ್ಟ್ ಬಂದಾಗ ಚೀಫ್ ಜಸ್ಟಿಸ್ ಅದು ಜಸ್ಟಿಸ್ ಕೃಷ್ಣಯ್ಯರ್ ಅವರು ಇರ್ತಾರೆ. ಆ ಕೃಷ್ಣಯ್ಯರ್ ಅವರು ಹೇಳ್ತಾರೆ, ನೋಡಿ, ನಾನು ಹೈ- ಅಲ- ಅಲಹಾಬಾದ್ ಹೈಕೋರ್ಟ್ ಏನ್ ಹೇಳಿದೆ ಅದನ್ನ ನಾನು ಪೂರ್ಣವಾಗಿ ತೆಗೆದಾಕಕ್ ಆಗೋದಿಲ್ಲ, ನೀವು ಪ್ರಧಾನಮಂತ್ರಿಯಾಗಿ ಕಂಟಿನ್ಯೂ ಆಗಿ ಆ ನಂತರ ನೀವು ಯಾವುದೇ ರೀತಿಯಲ್ಲೂ ಸಹ ಪ- ಲೋಕಸಭಾ ಸದಸ್ಯರಾಗಿ ನೀವು ವೋಟ್ ಮಾಡಕ್ ಆಗೋದಿಲ್ಲ ಅಂತ ಹೇಳಿ ಸ್ಪಷ್ಟವಾದ ತೀರ್ಮಾನವನ್ನು ಕೊಡ್ತಾರೆ. ಮತ್ತೆ ಎಮರ್ಜೆನ್ಸಿ ತುರ್ತು ಪರಿಸ್ಥಿತಿ ತಂದಾಗ ಅದು ಸಂವಿಧಾನದ ಚೌಕಟ್ಟಿನಲ್ಲಿ ಇದೆ. ಆರ್ಟಿಕಲ್ ತ್ರೀ ಫಿಫ್ಟಿ ಟೂ ನೋಡಿ, ಆ ತ್ರೀ ಫಿಫ್ಟಿ ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, when there is a threat from the external threat or the internal disturbance of the threat to overthrow the government, the constitution provides under article three fifty two to impose emergency ಅಂತೇಳಿ ಬಹಳ ಸ್ಪಷ್ಟವಾಗಿದೆ. ಸುಪ್ರೀಂ ಕೋರ್ಟ್ the ತೀರ್ಮಾನ ಬಂದ ನಂತರ ಜಸ್ಟಿಸ್ ಕೃಷ್ಣಯ್ಯನವರು ಅವಕಾಶ ಕೊಟ್ಟ ಮೇಲೆ ಇಂದಿರಾ ಗಾಂಧಿ ಅವ್ರಿಗೆ ರಾಮ್ಲೀಲಾ ಮೈದಾನದಲ್ಲಿ ದೊಡ್ಡ ಸಭೆ ಆಗುತ್ತೆ. ಅದರಲ್ಲಿ ಜಯಪ್ರಕಾಶ್ ನಾರಾಯಣರು, ಅಟಲ್ ಬಿಹಾರಿ ವಾಜಪೇಯಿ ಅವರು, ಇವರು ಜಾರ್ಜ್ ಫರ್ನಾಂಡಿಸ್, ಇವರೆಲ್ಲರೂ ಸೇರಿ ಜಯಪ್ರಕಾಶ್ ನಾರಾಯಣ್ ಅವರು ಕರೆ ಕೊಡ್ತಾರೆ, ಪೊಲೀಸು, ಮಿಲಿಟರಿ, ಆರ್ಮಡ್ ಫೋರ್ಸಸ್ ಎಲ್ಲ ರೆಬೆಲ್ ಆಗಿ ಸರ್ಕಾರದ ಮಾತು ಕೇಳಬೇಡಿ ಅಂತ ಹೇಳಿ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವ್ರು ಅವ್ರ ಮೇಲೆ ಅಟ್ಯಾಕ್ ಆಗುತ್ತೆ. ಲಲಿತ್ ನಾರಾಯಣ್ ಮಿಶ್ರಾ ರೈಲ್ವೆ ಮಿನಿಸ್ಟರ್ನ ಕೊಲೆ ಆಗುತ್ತೆ ಪಾಟ್ನಾದಲ್ಲಿ. ಮತ್ತೆ ಆ, ಪಕ್ಷದ ಅವರ ಪಕ್ಷದವ್ರಿಗೆ ಕ- ಕರೆ ಕೊಡ್ತಾರೆ, ಎಲ್ಲರೂ ಸಹ ಇಂದಿರಾ ಗಾಂಧಿ ಅವರ ಮನೆ ಆ, ಗೆರಾವ್ ಮಾಡಿ ಅವ್ರು ಈಚೆ ಬರೋದ್ ಬ- ಬ- ಬಿಡ ಬಿಡಬೇಡಿ ಅಂತ ಹೇಳಿ. ಈಗ ಆ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ three article three fifty two ನಲ್ಲಿ ತರದೆ ಇನ್ನೇನ್ ಮಾಡ್ತೀರಿ? ನಾವೇನ್ ಬಾಂಗ್ಲಾದೇಶ ಪಾಕಿಸ್ತಾನದವ್ರ? ಆದ್ರಿಂದ ಬಹಳ ಸ್ಪಷ್ಟವಾಗಿದೆ, ನಾವು ಸಂವಿಧಾನದ ಚೌಕಟ್ಟಿನಲ್ಲೇ ನಾವು ಮಾಡಿದೀವಿ, ಸಂವಿಧಾನ ಚೌಕಟ್ ಬಿಟ್ಟು ಯಾರೂ ಆಗಿಲ್ಲ.